ನಮಸ್ಕಾರಪ್ಪ ನಮ್ಮ ಉತ್ತರ ಕರ್ನಾಟಕ ಮಂದಿ, ಅಲ್ಲಿ ಇಲ್ಲಿ ಎಲ್ಲ ಮಂದಿಗೂ ನಮಸ್ಕಾರ ರೀ. ನಾ ಏನು ಹೇಳಕತ್ತೀನಿ, ಎಲ್ಲರೂ ಹೆಂಗದ್ರಿ? ಮತ್ತೆ ಎಲ್ಲರೂ ಆರಾಮದ್ರನ? ದೀಪಾವಳಿ ಹಬ್ಬ ಹತ್ರ ಬಂತ್ರಿ. ಎಲ್ಲರೂ ಅನ್ನಕತ್ತಿದ್ರಿ ತಂದಿಲ್ಲ ಜೀವನ ಹಾಕ, ತಂದಿಲ್ಲ ಜೀವನ ಹಾಕ್ರಿ ಅಂತೇಳಿ. ನಾ ಅಂತೂ ನನ್ನ ಕೆಲಸದಾಗ ನಾ ಮುನಿಗೆ ಬಿಟ್ಟಿದ್ನಿ, ಹೊಲ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದನ್ ಮಾಡಿದನಿ, ವಿಡಿಯೋ ಹಾಕೋದು ಬಿಟ್ಬಿಟ್ನಿ. ಹಾಗಾಗಿ ಈ ಸೀರೆ ಸವಾಸ ಸಾಕು ಅನಿಸ್ಬಿಟ್ಟೈತ್ರಿ. ಸೀರೆ ಬಗ್ಗೆ ಮಾತಾಡ್ದ ಬೇಡ್ರಿ. ಇನ್ನೊಂದು ಸ್ವಲ್ಪ ಸಾರಿಗಳದಾವ, ಪಟ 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 ಹೋಲ್ಸೇಲ್ದಾಗ ಮಾರಿ ಆರಾಮ್ ಕೈ ತೊಳ್ಕೊಂಡು ನಾನು ವಿಡಿಯೋ ಮಾಡ್ತೇನೆ ನೋಡ್ರಿ. ತಂದಿಲ್ಲ ಜೀವನ ಮಾಡ್ಬೇಕಂತಂದ್ರೆ ಮೊದಲ ನಾವೆಲ್ಲ ತಿಂದು ಗಟ್ಟಿ ಆಗ್ಬೇಕಲ್ರಿ. ಆದ್ರೆ ನಾ ಏನು ಮಾಡಲಿ, ಇನ್ನೂ ತಿಂದು ಗಟ್ಟಿ ಆಗಿಲ್ಲ ನಾನು. ಬಡ ಬಡ ನನ್ನ ಮಕ್ಕಳಿಗೆ ರೊಟ್ಟಿ ಮಾಡಿ ಪಲ್ಯ ಮಾಡೀನಿ, ಡಬ್ಬಿ ಕಟ್ಟೀನಿ, ಊಟ ಮಾಡ್ರು ನಾಷ್ಟ ಮಾಡ್ರು ಸಾಲಿಗೆ ಹೋದ್ರಿ. ಮತ್ತು ಎಲ್ಲರೂ ಹೆಂಗದರಿ? ದೀಪಾವಳಿ ಹಬ್ಬಕ್ಕೆ ಏನೇನು ತಯಾರಿ ಮಾಡ್ಕೊಂಡ್ರಿ ಎಲ್ಲರೂ ತಿಳಿಸ್ರಿ. ಎಲ್ಲರೂ ಏನಂದಿರಿ? ಮತ್ತು ಇಲ್ರಿ ನಮ್ಗೆ ತಂದೆಯಲ್ಲಿ ಜೀವನನೂ ಹಾಕ್ರಿ, ನೀವು ಗತಿ ಕರೆಕ್ಟಾಗಿ ಹಾಕತ್ತಿಲ್ಲ ಅನ್ನತ್ತೀರಿ ನೋಡ್ರಿ. ಸಾಧ್ಯ ಆದಷ್ಟು ತಂದೆಯಲ್ಲಿ ಜೀವನನೂ ಹಾಕ್ತೇನೆ. ಮತ್ತು ನಿಮಗೆ ಇದನ್ನ ಏನದು ತ ಒಂದು ಹೆಣೆ ನಿತ್ಯ ನೋವಿನ ಕತೆ ಅಂತೂ ಹಾಕಿ ಹಾಕ್ತೇನೆ, ಅದನ್ನಂತೂ ಬಿಡಂಗಿಲ್ಲ, ಹಾಕೊಂತ ಬರ್ತೇನೆ ನಿಮಗೆ. ನಾನು ಏನು ಅನ್ಕೊಂಡಿನಿ ಅಂತಂದ್ರೆ ಒಂದು ಹೆಣೆ ನಿತ್ಯ ಜೀವನದ ಕತೆ ಕಂಪ್ಲೀಟ್ ಮಾಡಿ ಕೆಲಸ ಇದನ್ನು ತಂದಿಲ್ಲ ಜೀವನ ಹಾಕೋಣ ಅನ್ಕೊಂಡಿನಿ. ಆದ್ರೆ ನೀವೇನು ಮಾಡಕತ್ರಿ, ಅದನ್ನು ಹಾಕ್ರಿ ಅದನ್ನು ಹಾಕ್ರಿ ಅನ್ನಕತ್ರಿ. ಆತ್ರಿ, ಎರಡು ಹಾಕ್ತೇನೆ ರೀ. ಈ ಥರ ಯಾಕೆ ಮಾತಾಡಕತ್ತಾನಂದ್ರೆ ನಿಮ್ಗೆ ಮಾತಾಡುವಾಗ ಒಂದು ಸ್ವಲ್ಪ ಇಷ್ಟ ಆಗಲ್ರಿಪ್ಪ ಅನ್ನೋದಕ್ಕೆ ನಮ್ಮ ಕನ್ನಡ ಭಾಷೆ, ನಮ್ಮ ಉತ್ತರ ಕರ್ನಾಟಕ ಭಾಷೆನ ಮಾತಾಡಕತ್ತೇನ್ರಿ. ನಮ್ಮ ಮನ್ಯಾಗ ಹೆಂಗೆ ಮಾತಾಡ್ತಾವೆ ಹಂಗೆ ನಮ್ಮ ಮನ್ಯಾಗ ಮಾತ್ರ ಮಾತಾಡೋದ ಹಿಂಗೆ ನೋಡ್ರಿ. ಏ ಹೋಗ ಬಾರ, ಏ ತಿನ್ನ ರೊಟ್ಟಿ ತಿನ್ನ ಬಾರ, ಎಲ್ಲ ಹೊಂಟಿದ್ಯಾ, ಕುಂದ್ರ ನಿಂದ್ರ. ಮತ್ತು ಬೇಗಳಗಳಂತೂ ಎಷ್ಟು ಕೆಟ್ಟ ಪಟ್ಟ ಬೇಗಳಗಳು ಅದಾವ್ರಿ ನಮ್ಮ ಕಡೆ. ನಾವು ಬೇಗಳ ಬೈಯ ಹಾಕತ್ರ ಕಿವಿಯಾಗ ಅದೇನೋ ಅಂತಾರಲ್ಲ, ಹಳ್ಳಿ ಹಾಕಿ ತಿರ್ಕೊಂಡ್ರು ಕೇಳಿಸ್ತತ್ರಿ, ಹಂಗೆ <laughs> ಬೈತೇವೆ ನಾವು. ಅಷ್ಟು ಕೆಟ್ಟ ಪಟ್ಟ ಬೇಗಳಗಳು ಅದಾವ ನಮ್ಮ ಕಡೆ ಸೆ. ಮತ್ತು ನಮ್ಮ ಕಡೆ ಒರಟ ಭಾಷೆನೂ ಭಾಳ ಐತಿ. ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನಿಮ್ಮ ಸಮಯನ ಕಿತ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಮತ್ತು ಎಲ್ಲರೂ ಏನು ನಾಷ್ಟ ಮಾಡಿರಪ್ಪ? ನನಗಂತೂ ಇಷ್ಟ ಆಗೋದಂದ್ರೆ ನಮ್ಮ ಅವ್ವನ ಕೈಯಾಗಿನ ಅಡ್ಗೆ ರುಚಿನೇ ಇಷ್ಟ ಆಗೋದ. ನಮ್ಮವ್ವ ಏನು ಮಾಡಿ ಕಳಿಸ್ತಾಳ ಸಿಹಿ ಹುಣ್ಣಿಮೆಗೆ ಅಂತಂದ್ರೆ ಹುರಿಕ್ಕಿ ಹೋಳಿಗೆ ಮಾಡ್ಯಾಳ, ಕರ್ಜಿಕಾಯಿ ಮಾಡ್ಯಾಳ, ಆಮೇಲೆ ವಡಿ ಚಕ್ಲೆ ಮಾಡಿದಾಳಂತ. ಆಮೇಲೆ ಆಕೆ ನಮ್ಮವ್ವ ಮಾಡೋ ಪಲ್ಯ ನಂಗೆ ಇಷ್ಟ ಏನಾಕತ್ ಗೊತ್ತೈತೇನ್ರಿ? ಹಿಟ್ಟಿನ ಜುನ್ಕದ ಚಕ್ಲೆ, ಜ ಕಡ್ಲೆ ಹಿಟ್ಟಿನ ಜುನ್ಕದ ಚಕ್ಲೆ ಮಾಡ್ತಾರೆ, ಹುರುಳಿಕಾಳು ಹಿಟ್ಟಿಂದು ಅದು ಮಸ್ತ್ ಆಕತಿ. ಬದ್ನಿಕಾಯಿ ಎಣ್ಣೆ ಬದ್ನಿಕಾಯಿ ಅಂತ ಮಾಡ್ತಾಳೆ ನಮ್ಮವ್ವ. ಅದು ನಮ್ಮವ್ವ ಮಾಡೋ ಎಲ್ಲ ಪಲ್ಯಗಳು ಚಟ್ನಿಗಳು ನಂಗೆ ಭಾಳ ಇಷ್ಟ ಆಕ್ಕವ, ಬಾಯಾಗ ನೀರು ತರಿಸ್ತಾವು. ಅವನ ಕೈ ರುಚಿ ಅಂದ್ರೆ ಅದ ಅಲ್ರಿ. ಹಾಗಾಗಿ ನಮ್ಮ ಅವ್ವನ ಅಡುಗೆ ನೆನಪು ಬಂತಂದ್ರೆ ಯವ್ವ ನಂಗೆ ಬೇಕು ಬೇ, ನಂಗೆ ಹೋಳ್ಗೆ ತಿನ್ಬೇಕು ಅನ್ಸಕತ್ತಂದ್ರೆ ನಮ್ಮವ್ವ ಪಾಪ ಮಾಡಿದಾಗ ನಮ್ಮ ಅಪ್ಪನ ಕೈ ಕೊಟ್ಟು ಕಳ್ಸಿರ್ತಾಳೆ. ನಮ್ಮಪ್ಪ ಬಂದು ದೂರ ಎಷ್ಟೋ ದೂರ ಆಗಲಿ ಬೆಳಗಿನ ನಸಕ್ನ್ಯಾಗ ಐದು ಗಂಟೆದಾಗ ಬಂದು ನಮಗೆ ಕೊಟ್ಟೋಕಾರ್ರಿ. ಹಂಗಂತಂದ್ರೆ ಗಾಡಿ ಮೇಲೆ ಬೈ ಬೈಕ್ ಮೇಲೆ ಬರ್ತಾರೆ ರೀ, ಬಂದು ನಮ್ಗೆ ಕೊಟ್ಟೋಕಾರ. ಎರಡು ತಾಸಿನ ದಾರಿ ಐತಿ ಬೈಲೊಂಗಲ್ದಿಂದ ಪಾರಿಸ್ವಾಡಕ್ಕೆ ಬಂದು ಕೊಟ್ಟೋಕಾರ್ರಿ. ಮತ್ತು ಎಲ್ಲರೂ ಹೆಂಗದರಿ? ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ನಿಮ್ಗೆ ಇದ್ರ ಕಾಮಿಡಿ ತೊಗೊಂಬರಕತ್ತಾನಿ, ಅದಕ್ಕೆ ಈ ಥರ ಮಾತಾಡಕತ್ತೀನಿ. ಇದು ಬಂದು ತಂದಿಲ್ಲ ಜೀವನದೊಳಗೆ ಬರೇ ಕಾಮಿಡಿ, ಬರೇ ನಿಮಗೆ ಪುಷ್ಪಾನ್ ಕತಿ ಅಷ್ಟೇ ನಡಿತೈತಿ. ಅದು ಬಿಟ್ಟರೆ ಬೇರೆ ಕತಿ ತೋರ್ಸೋದೇ ಇಲ್ರಿ. ನಡ್ರಿಪ್ಪ ನೋಡೋಣ. ಯವ್ವ ಬಾಗಿಲು ಕುಂತೀನಿ, ಯಾವಕ್ಕೂ ಬೆಳೆದಾರ ಒಬ್ಬರು ಬರವಾರಲ್ಲ. ನನಗರ ತಿಳಿಯಾ ಕಟ್ಯಾಕತತೆ ಯವ್ವ. ಹೇಳ್ಬೇಕು ಹೇಳ್ಬೇಕು ಇದನ್ನ ಯಾವಕ್ಕೆ ಮುಂದ್ರ ಹೇಳ್ಬೇಕು ಹೇಳ್ಬೇಕು ದೇಯಿ. ಆದ್ರೆ ಯಾವಕ್ಕೂ ಬರವಾಳ ನೋಡೆ ಯವ್ವ. ಅಲ್ಲ ಎಲ್ಲಿ ಹೋಗಿದ್ದಾಳಕಿ? ನಮ್ಮ ಪುಷ್ಪ ಬರ್ವಾಳು, ನಮ್ಮ ಗ ಈಕೆ ಬರ್ವಾಳು ಸುಶೀಲಿ. ಯವ್ವ ಸಾಕಾಗೈತಿ, ಪುಷ್ಪಿ ಸುಶೀಲಿ ಇಲ್ಲಂದ್ರೆ ನನ್ನ ತಲೆ ಕೆಟ್ಟ ಕೆರ ಹಿಡ್ತೈತಿ. ಓ ಚನ್ನಿ ಉಂಟಾಳ ಚನ್ನಿ, ಏ ಚನ್ನಿ ಚನ್ನಿ ಐ ಕ್ಯಾದು ಗಂಗಂದು ಅಕ್ಕ. ಅವ್ವ ಶಕಿಲಿ, ಇಷ್ಟು ದಿನದ ಮ್ಯಾಲ ನೆನಪಾತನ್ಲೇ ನಿನಗೆ ಊರು ಸಿಕ್ಕಿಲಿ. ಅಲ್ಲ ಒಂದಿನ ಬಂದಿಲ್ಲ ಅಲ್ಲಿ ಕಡೆ, ಈಗ ಬಂದಿ.
ಅಯ್ಯೋ ಗಂಗಂದು ಅಕ್ಕ, ನಮ್ದಕ್ಕೆ ಊರಿಗೆ ಹೋಗ್ಬಿಟ್ಟಿತ್ತು. ಹಾಂ, ನನ್ನ ಗಂಡ ಅದೇನಲ್ಲ ಕುಡ್ದು ಕುಡ್ದು ಬಂದು ಬಡ್ದು ಬಡ್ದು ಹೋಗ್ತಾನ. ಅದಕ್ಕೆ ನನಗೆ ನನಗೆ ಇಲ್ಲಿ ಇರ್ಲಿಕ್ಕೆ ಆಗ್ತಿರ್ಲಿಲ್ಲ. ನಾನು ನಮ್ಮ ಒಂದು ಮನೆಗೆ ಹೋಗ್ಬಿಟ್ಟಿದ್ದೆ. ಇವಾಗ ಬಂದಿದ್ದೀನಿ. ಅಮ್ಮಿಂದಕ್ಕೂ ಬಿ ಬಂದಿತ್ತು ಬಂದಿತ್ತು ಒಂದಕ್ಕೆ ಹೊಡೆದ್ಬಿಟ್ಟು ಹೋಯ್ತು ಅಮ್ಮಿಂದಕ್ಕೂ. ಅದಕ್ಕೆ ಎಷ್ಟು ಹೇಳ್ತೀವಿ ಹೇಳ್ತೀವಿ ನಾವು, ಅದು ನಮ್ಮ ಮಾತೆ ಕೇಳಲ್ಲ. ಉತ್ತಿ ಕುಲ್ಲದು ಕುಲ್ಲದು ಬತ್ತೈತಿ ಬಂದು ನಮ್ಮ ಮನೆಗೆ ನಾವು ಎತ್ತು ಬೋಲ್ತೆ ಬೋಲುತ್ತೆ ಬಿ ನೈ ತುಂತ ತುಂತ ಬಿ ನೈ ಕೇಳ್ತಾ ಕೇಳ್ತಾ ನಿಂಗೆ ತಿಳಿಯಲ್ಲ, ಕೇಳ್ತಾ ಬಿ ನೈ ಕುಂದ್ರತಾ ಬಿ ನೈ. ನಮ್ದಕ್ಕೆ ಬಂದು ಯಾಕೆ ಕುಲ್ಕೊಂಡ್ ಬಂದಿ ಅಂತ ಕೇಳಿದ್ರೆ ನಮ್ದಕ್ಕೆ ಒದೆಯಕ್ಕೆ ಬರ್ತಾನೆ. ಅದಕ್ಕೆ ಅದರ ಕಾಲನ್ನ ನಮ್ಮವ್ವ ನಮ್ದು ಅಮ್ದಕ್ಕೆ ಅಮ್ಮಿಂದಕ್ಕೂ ಬಿ ನಮ್ಮವ್ವ ಕಾಲ ಮುರಿದು ಬಿಟ್ಟಿತ್ತು. ಎಲ್ಲಿ ಹೇಳ್ತೀರಿ ಎಷ್ಟೊಂದು? ಅಯ್ಯೋ ಬೋಲ್ತಿಗೆ ಗಂಗಂದಕ್ಕ, ನಾವು ಹೇಳ್ತೀವಿ ಹೇಳ್ತೀವಿ ಅವನಕ್ಕೆ ಕುಳಿತು ಬರಬಾರ ಅಂತ ಹೇಳ್ತೀವಿ, ಕೇಳೋದೇ ಇಲ್ಲ ಅಂತಾನ. ಅದಕ್ಕೆ ಹೇಳ್ಕೊಂತ ಹೋಗುವಲ್ಲ ಬಿಡು ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಈಗ ನಮ್ಮ ಅಮ್ಮಿದಕ್ಕೂ ಬಂದಿತ್ತಲ್ಲ, ಆ ಬಂದಕ್ಕೂ ಬಂದಿತ್ತ, ಅದು ಬಂದು ಅವನಕ್ಕೆ ಒದ್ಬಿಟ್ಟು ಹೋಯ್ತು. ಅವರು ಹೇಳಿ ಹೇಳಿ ಹೋದ್ರು. ಎಲ್ಲಿ ಹೇಳಿರ್ರಿ? ನಮ್ಮ ಮನೆಯಿಂದಕ್ಕೂ ಐತಲ್ಲ, ನಮ್ಮ ಮನೆಯಿಂದಕ್ಕೂ ಅಲ್ಲಿ ಬಂದು ಅವನಕ್ಕೂ ಹೇಳಿ ಹೇಳಿ ಹೋದ್ರು. ನಾನು ಹೇಳಿದೆ, ಅವರು ಹೇಳಿದ್ರು. ಎಲ್ಲರೂ ಸೇರಿ ಹೇಳ್ಬಿಟ್ರೆ ಹೇಳ್ತಿಲ್ಲ, ಹೇಳಿದ್ದು ಹೇಳಿದ್ದು. ಯವ್ವ ನಿನ್ನ ಭಾಷೆನೋ? ಹಾಂ, ಹತ್ತು ತಿಳಿದ್ರೆ ಇತ್ತು ತಿಳಿದಿಲ್ಲ. ಅದೇನೋ ಅಂತಾರಲ್ಲ, ಒಲೆಗಿನ ತಗೊಂಡು ಮನೆ ಮನೆಗಿನ ತಗೊಂಡು ಬಾರ್ಸು ತಗೊಂಡು ಏನೋ ಅಂತ ಅಂತಾರಲ್ವ ಗಾದೆಗಳಂತೂ ನನಗಂತೂ ಮೊದಲು ಬರೋದಿಲ್ಲ. ಗಂಗಕ್ಕ ಬಾರ್ಲೆ ಚೆನ್ನಿ, ನಿನ್ನ ಕರ್ದಿ ಈಗ ಬಂದಿಲ್ಲ. ಯವ್ವ ನಾನು ಮೊಸರು ಕೊಡಕ್ಕೆ ಹೊಂಟಿದ್ದೆ ಅಲ್ಲಿ. ನಾವು ಮನ್ಯಾಗನ ಹಾಲ ಹೈನ ಮಾಡಕತ್ತವಲ್ಲ ಈಗ ಮಂದಿ ಮನಿ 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 ಕೇಳಿ ಮೊಸರು ಕೊಡ್ತೇವಿ. ಮೊಸರ ಮಜ್ಜಿಗೆ ಯಾರಿಗಾರ ಬೇಕನಂತೆ ಮತ್ತು ಬೆನ್ನಿನೂ ಮಾರಾಕತ್ತೇವಿ. ಅದಕ್ಕೆ ಅಲ್ಲೇ ಮೊಸರು ಕೊಡ್ತಾರೆ, ಮಜ್ಜಿಗೆನೂ ಕೊಡ್ತಾರೆ, ಮತ್ತು ಬೆಣ್ಣೆನೂ ಕೊಡ್ತಾರಂದ್ರ ಎಟ್ಟರ ಹಾಲು ಹಿಂಡ್ತಾವು, ಎಟ್ಟರ ಹೆಪ್ಪಾಕ್ತಾರೆ, ಎಟ್ಟರ ಇದನ್ನ ಮಾಡ್ತಾರೆ. ಒಂದು ಜ ಆಕಳ ಐತಿ ನಮ್ಮದು, ಅದು ಒಂದು ಎಂಟು ಲೀಟ್ರ್ ಹಿಂಡ್ತತಿ, ಚಲೋದೈತೆ ಅದು. ಭಾಳ ತುಟ್ಟಿ ತಂದ ನಮ್ಮಪ್ಪ, ನಂಗೆ ಏನಂತಾರ ಗೊತ್ತಿಲ್ವ ಅದಕ್ಕೆ. ಅದು ಆಕಳ ಐತಿ, ಮತ್ತು ಅದನ್ನ ತಂದಾನ. ಆಮೇಲೆ ನಾಲ್ಕು ಎಮ್ಮೆ ಅದಾವ. ನಮ್ಮಪ್ಪ ಏನು ಮಾಡ್ತಾನ, ಸಂಜಾನ ಮೇಯ್ಸಕ್ಕೆ ಹೊಲ ಕೊಡ್ಕೊಂಡು ಹೋಗ್ಬಿಡ್ತಾನೆ. ಹಾಳಿ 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 ದಂಡಿ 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 ಮೇಯ್ಸ್ಕೊಂಡ್ ಬರ್ತಾನ. ಸಂಜೆಗೆ ಹುಲ್ಲ ತೌಡ ಹಿಂಡಿ ಎಲ್ಲ ಹಾಕ್ತೇವಲ್ಲ, ಎಮ್ಮಿದು ಒಂದು ಏಳು ಎಂಟು ಲೀಟ್ರು ಎಲ್ಲ ಕೂಡಿ, ಆಮೇಲೆ ಆಕಳದೊಂದು ಎಂಟು ಲೀಟ್ರು ಎಲ್ಲ ಕೂಡ ಹದಿನಾರು ಲೀಟ್ರ್ ಆಕೈತಿ. ಆಮೇಲೆ ನಾವೇನು ಮಾಡ್ತೀವಿ, ಎಮ್ಮಿದಕ್ಕೂ ಎಲ್ಲ ಹಾಕ್ಬಿಡ್ತೀವಿ ಎಪ್ಪಿಗೆ, ಎಮ್ಮಿದು ಎಲ್ಲ ಎಪ್ಪ ಹಾಕ್ತೀವಿ. ಆಮೇಲೆ ಆಕಳದ ಕುಡಿಯೋಕೆ ಇಟ್ಕೋತೀವಿ. ಮತ್ತು ಮ ಒಂದಿಷ್ಟು ಹೋಗಿ ಡೈರಿಗೆ ಹಚ್ತೀವಿ. ಆಮೇಲೆ ಉಳಿದದ್ದನ್ನೆಲ್ಲ ನಾವು ಮೊಸರು ಮಾಡ್ತೇವಿ. ಒಂದು ದೊಡ್ಡ ಬೊಗಣಿ ತುಂಬ ಮೊಸರು ಏನು ಮಾಡಿರ್ತೇವೆ, ಬೆಣ್ಣೆ ತೆಗಿತೇವಿ. ಆ ಬೆಣ್ಣೆ ತೆಗೆದ ಮಜ್ಜಿಗೆ ಏನಿರ್ತೈತಲ್ಲ ಅದನ್ನು ಮಾಡ್ತೇವಿ. ಮತ್ತು ಒಂದು ಬೊಗಣಿ ಎಪ್ಪ ಹಾಕಿರ್ತೀವಲ್ಲ ಅದನ್ನು ಮಾಡ್ತೇವಿ. ನಮ್ಮ ಮನೇಲಿ ಒಂದು ಚರಿಗೆ ಮೊಸರು, ಒಂದು ಚರಿಗೆ ಹಾಲು ಇಟ್ಕೊಂಡ್ಬಿಡ್ತೀವಿ, ಸಾಕು ನಮಗೆ. ಹೌದನಲ್ಲೇ? ಬೆಣ್ಣೆ ಹೆಂಗೆ ಕೊಡಕತ್ರಿ? ಬೆಣ್ಣೆ ನಾಲ್ಕುನೂರು ರೂಪಾಯಿ ಪಾವು ಕಿಲೋ. ಆ ವಾಪೀಸ್ ರೀ, ನಾಲ್ಕುನೂರು ರೂಪಾಯಿ ಅಂತ ನಾಲ್ಕುನೂರು ರೂಪಾಯಿ ಬಿಟ್ರೆ ಒಂದು ಸಾವಿರ ರೂಪಾಯಿ ಹೇಳಕ್ ಬಿಡು. ಅಲ್ಲ, ಎಲ್ಲ ಕಡೆ ನಿನಗೆ ಮುನ್ನೂರು ಇದ್ರೆ ನಿನ್ ನಾಲ್ಕುನೂರು ಬಿಡು ನಿಂದು. ಅಯ್ಯೋ ಹ್ಞೂ, ನಮ್ಮದು ಚಲೋ ಬೆಣ್ಣೆ, ಪ್ಯೂರ್ ಬೆಣ್ಣೆ. ಎಲ್ಲ ಕಡೆ ಮೈದಾ ಹಿಟ್ಟು ಅದು ಇದು ಹಾಕಿ ಕಲಸಿರ್ತಾರೆ, ಅದನ್ನ ತಗೋರಿ, ನಾವು ಚಲೋ ಬೆಣ್ಣೆ ಕೊಡ್ತೀವಿ. ಮತ್ತೆ ಕರೆದ್ರಲ್ಲ ಯಾಕೆ ಹೇಳ್ರಿ? ಅಲ್ಲಿ ಮೊಸರಿನ ಬೋಗಣಿ ಇಟ್ಟು ಬಂದೇನ. ಹೆಂಗೆ ಕೊಡ್ತೀವಿ ಒಂದು ಗ್ಲಾಸ್ ಮೊಸರಿಗೆ? ಗ್ಲಾಸ್ ಇಲ್ಲ ಗಂಗಕ್ಕ, ವಾಟೆ ಐತಿ ಒಂದು ವಾಟೆ. ಹತ್ತು ರೂಪಾಯಿಗೆ ಒಂದು ವಾಟೆ. ನಾನು ಇಪ್ಪತ್ತು ರೂಪಾಯಿ ಎರಡು ವಾಟೆ. ಒಂದು ಸ್ವಲ್ಪ ದೊಡ್ಡದೈತಿ ಇಷ್ಟ, ಅಷ್ಟು ಎರಡು ವಾಟೆ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ. ಹೌದಾ? ಹ್ಞೂ, ಬ್ಯಾಡ ಬಿಡುವ ನಿಂದು. ನಮ್ಮ ಮನ್ಯಾಗನ ನಾವು ಒಂದೇ ಲೀಟ್ರ್ ಹಾಲು ತೊಗೊಂಡು ಡೈರಿಯಾಗ ಹೆಪ್ಪು ಹಾಕೋತೇವೆ, ಎಲ್ಲ ಮಾಡ್ತೇವೆ. ಬ್ಯಾಡ ನನಗೆ ಬ್ಯಾಡ ಬಿಡ ಗಂಗಕ್ಕ. ಎದಕ್ಕೆ ಕರ್ದು ಹೇಳು
ಗಂಗಕ್ಕ, ಏನು ಮಾಡಕತ್ತೀಯವ?
ಯವ್ವಾ ಬಾರ ಪುಷ್ಪಿ ಜೀವ ವಿಲಿ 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 ಅನ್ನಕತ್ತಿತ್ತ. ಯವ್ವ, ನಮ್ಮ ಪುಷ್ಪ ಯಾವಾಗ ಬರ್ತಾಳ, ನಮ್ಮ ಸುಶೀಲ್ ಯಾವಾಗ ಬರ್ತಾಳಂತ. ಸುಶೀಲ್ ಅಂತೂ ಈ ಕಡೆ ಸುಲಭೇನೇ ಇಲ್ಲ. ಅಲ್ಲ ನೋಡು, ನನ್ನ ಮಗಗ ನೀನು ಆಕಿನ ಮಗಳನ್ನ ಮದುವೆ ಮಾಡ್ಕೋತಾನ ಅಂದ್ರೆ ಅಷ್ಟೇ, ಅದೇನ ಮನೆ ಕಡೆನ ಬರುವತ್ತದ.
ಅಯ್ಯ ಗಂಗಕ್ಕ, ನೆನದವ್ರ ಮನದಾಗಂತೆ ಬಂದ ಬಿಟ್ಲು ನೋಡ್ದ ಸುಶೀಲಕ್ಕ.
ಬಾರ್ಲೆ ಸುಶೀಲಿ, ಎಲ್ಲಿ ಹೋಗಿದ್ಲೆ? ಏನ ಕೊಡ್ತೋಗೋದೇನ ಮಾತಾ ಇಲ್ಲ, ಕತಿನೇ ಇಲ್ಲ.
ಯವ್ವಾ ಗಪ್ಪಿರಟ, ಏನು ಕೊಡ್ತೋಗೋದು? ನಾನು ನಂದು ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಚಿಂತೆ ಇತ್ತೈತೆ ನನಗೆ, ದೀಪಾವಳಿ ಹಬ್ಬಕ್ಕೆ ಏನು ಮಾಡಲಿ ಅಂತೇಳಿ. ಅಲ್ಲ, ಮೂರ್ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಹಾಕಿರ್ಕಿಲ್ಲ ಗೊತ್ತೈತನ? ಈಗ ಒಂದು ತಿ ನಾಲ್ಕು ತಿಂಗ್ಳದ್ದು ಹಾಕ್ತಾನೆ, ಎರಡು ತಿಂಗ್ಳದ್ದು ಹಾಕ್ತಾನೆ ಅಂತ ಹೇಳಿ ಒಂದೇ ತಿಂಗ್ಳದ್ದು ಹಾಕಿದಾರೆ ಗೃಹಲಕ್ಷ್ಮಿ ಹೋದ ತಿಂಗ್ಳದು. ಮತ್ತು ಈ ತಿಂಗಳ ದೀಪಾವಳಿ ಹಬ್ಬಕ್ಕೆ ಬೇಕಲ್ಲ, ಹೋದ ತಿಂಗಳದು ಶಿಗಿವ ನಿವಿ ಆಮೇಲೆ ಮಾನಮಿ ಅಂತ ಆಗೋತು. ಈ ಎಣ್ಣೆ ತರಕ ರೊಕ್ಕ ಆಗಲಿಲ್ಲ. ಈ ಥರ ತಿಂಗಳು ಹಾಕಿರ ಒಂದು ಚಲೋ ಸೀರೆ ತೊಗೋಬೇಕನ್ನಕತ್ತನ. ಹೋಗುನನ್ರಲ್ಲೇ ಗೃಹಲಕ್ಷ್ಮಿ ಬಂದ್ಕೊಳ್ಳಿ. ಯವ್ವ, ನಾನು ಗೃಹಲಕ್ಷ್ಮಿ ಬಂತಂದ್ರೆ ನನ್ನ ಮಗಳಿಗೆ ಹಳೆಯಾಗ ಒಂದು ಚಲೋ ಅಂಗಿ ದರಿಬಿ, ಒಂದು ಚಲೋ ನನ್ನ ಮಗಳ ಸೀರೆ ಆಟ ಅಡ್ಗೆ ಮಾಡ್ಕೊಂಡು ಹೋಕ್ಕೇನೆ.
ಅಯ್ಯ, ಅದು ಹೆಂಗೆ ಆಕೈತಿ? ಹಂಗೆ ಹೋದ್ರೆ ಹೆಂಗೆ? ಅಲ್ಲ, ಅದು ಹೊಸ್ದಾಗಿ ಮದುವೆ ಆಗೈತಿ, ಈಗ ನಿನ್ನ ಮಗಳದು ಫಸ್ಟ್ ದೀಪಾವಳಿ ಹಬ್ಬ ಮದುವೆ ಆದ್ಮೇಲೆ. ಅದಕ್ಕೆ ಆಕಿನ ಹೋಗಿ ಕರ್ಕೊಂಡು ಬಂದು ಹಳೆಯಾಗ ಮತ್ತು ಮಗಳಿಗೆ ಉಡಿ ಹಾಕಿ ಹಳೆಯಾಗ ಏನಾರ ತರಬೇಕಲ್ಲ ಆಟ. ಮತ್ತು ಹಂಗೆ ಹಿಂಗೆ ಆಕೈತಿ? ಹಳೆಯಾಗ ಏನಾರ ಒಂದು ತೊಗೊಂಡು ಬರ್ಬೇಕವಾ, ಇಲ್ಲಾಂದ್ರೆ ಮೊದ್ಲ ನೀನು ಬೀಗ್ತಿ ಇದ್ದಿದ್ದಂಗದಾಳು. ಹ್ಞೂ, ದಿಂದಾಡಿ ಏನೋ ಅಂತಾರಲ್ಲ, ಹ್ಞೂ ಅಂತಾರವ, ನಮಗಂತೂ ಏನು ಬರೋದಿಲ್ಲ ಅಂತಾರ ಬಿಡು.
ಚಂಗ್ಲಿ ಚಂಗ್ಲಿ ಇದ್ದಂಗದಾಳ.
ಹ್ಞೂ, ಚಂಗ್ಲಿ ಇದ್ದಂಗದಾಳ. ಏನು ಕೊಟ್ಟು ಏನಿಲ್ಲ ಅಂತ ನೋಡ್ತಿರ್ತಾಳು. ಮತ್ತು ನೀ ಅಟ್ಟ ಹೋದ ಒಂದು ಅಂಗೆ ದರಿಬಿ ಒಂದು ಪತ್ಲ ಓದ್ ಕೊಟ್ಟೆ ಅಂದ್ರೆ ಆಕಿಗೆ ಇದಾಗೋದಿಲ್ಲನ? ಮತ್ತು ರೊಕ್ಕ ಪಕ್ಕ ಇಲ್ಲನ? ಗೃಹಲಕ್ಷ್ಮಿದ ಕಾಯ್ಕೊಂತ ಕುಂತೀವ.
ಎಲ್ಲಿಂದ ಬರ್ಬೇಕು ಗಂಗಕ್ಕ? ನಾವೇನು ದುಡಿಯಾಕ ಇದ? ಆ ಒಬ್ಬಾಕಿ ಅಜ್ಜಿ ಒಬ್ಬಾಕಿ ಅದಾಳ, ನಮ್ಮ ಹಳೆಯ ನನ್ನ ಸಂತಿ ಪಂತಿ ಅಡ್ ತಂದು ಕೊಡ್ತಾನ ಮಾಡ್ತಾನ, ಜೀವನ ಆಗತೈತಿ. ಆ ಅಜ್ಜಿದಡ್ ಪಗಾರ ಬರ್ತೈತಿ, ಆಕಿನೂ ಕೊಡ್ತಾಳ ತಿಂಗಳಿಗೆ. ಆಕಿದು ಪಾಪ ಹನ್ನೆರಡು ನೂರು ರೂಪಾಯಿ ಬರ್ತದಂತ, ಆಕೆ ಎಟ್ ಕೊಡ್ತಾಳ. ನಂದು ತಿಂಗಳಿಗೆ ಅದು ಗೃಹಲಕ್ಷ್ಮಿದು ಬರಾತಿತ್ತು. ಈಗಂತೂ ಸನಿದ್ರ ನಾಲ್ಕು ತಿಂಗಳು ಬಂದಿನೇ ಇಲ್ಲ.
ಮತ್ತೀಗ ಮೊನ್ನೆ ಒಂದು ತಿಂಗ್ಳದ್ದು ಬಂತ, ಅದ ಮನ್ಯಾಗ ಅದು ಇದು ಎಲ್ಲ ಖಾಲಿ ಆಗಿದ್ದು, ಅಕ್ಕಿ ಜೋಳ ಗೋಧಿ ಎಲ್ಲ ಅವನಡ್ ತೊಗೊಂಡು ಬಂದಿಟ್ನಿ. ಅಕ್ಕಿ ಜೋಳ ಗೋಧಿ ಕಡ್ಲೆ ಬ್ಯಾಳಿ ಏನರ ಮನೆಗೆ ಬೇಕಾದದ್ದು ವಸ್ತುಗಳು, ಕಸಬರ್ಗಿರಾಕಿಲ್ಲ ಎಲ್ಲ ಹಿಂಗೆ ಕಟ್ಟಟ ಖಾಲಿಗಿರ್ತತಲ್ಲ ಗಂಗಕ್ಕ. ಅದನ್ನಾಟ ಇದನ್ನಾಟ ಎಲ್ಲ ಆಟ ತೊಗೊಂಡು ಬನ್ನಿ. ತೊಗೊಂಡು ಬಂದ ಕಾಸ ಮತ್ತು ಇನ್ನೇನು ಮಾಡೋದು, ಖಾಲಿ ಆಗಿಬಿಟ್ರು ರೊಕ್ಕ. ಆ ಅಮ್ಮಂದು ಏನು ಪಗಾರ ಬಂದಿತ್ತಲ್ಲ ಅದನ್ನು ತಿಂಗಳ ಸಂತಿ ತೊಗೊಂಡು ಬಂದೆ, ಅಕ್ಕಿನೂ ಕೊಟ್ಲು, ಎಲ್ಲ ಖಾಲಿ ಆತು. ಈಗೇನಿರೋದು ನಮ್ಮ ಹಳೆ ಆಟ ಕಾಯಿಪಲ್ಲೆ ಗೀಪಲ್ಲೆ ತೊಗೊಂಡು ಬಂದು ಕೊಡ್ತಾನ, ಜೀವನ ನಡೆಯತತಿ. ಇನ್ನೊಂದ್ಸಲ ಬಂತಂದ್ರೆ ಕೊಡ್ಬೇಕು.
ಅಲ್ಲ ಹಳ್ಯಾಗ ಕೊಡ್ಬೇಕಲ್ಲ, ಮತ್ತೇನಿಲ್ಲ ನಮ್ಮ ಮನ್ಯಾಗ ಏನಾರ ಒಂದು ಬಂಗಾರದ ಕೊಡ್ಬೇಕವ್ವ. ಹ್ಞೂ ನಮ್ದಕ್ಕೂ ಬಿ ಹೊಸ್ದಾಗಿ ಮ್ಯಾರೇಜ್ಗೂ ಆಗೈತಲ್ಲ, ನಮ್ದಕ್ಕೂ ಬಿ ನಮ್ಮ ಮಮ್ಮಿ ಹೋದ ವರ್ಷ ಇದು ಕೊಟ್ಟಿತ್ತು, ಅದೇನಂತಾರ ಕೈಯಾಗ ಹಾಕೋ ಕಟ್ಕ, ಹ್ಞೂ ಅದು ಕೊಟ್ಟಿತ್ತು. ಆಮೇಲೆ ಒಂದು ಇದು ಕೊಟ್ಟಿತ್ತು, ಒಂದು ಅರ್ಬಿನೂ ಕೊಟ್ಟಿತ್ತು, ಆಮೇಲೆ ಒಂದು ವಾತು ಕೊಟ್ಟಿತ್ತು.
ಅಷ್ಟೆಲ್ಲ ಎಲ್ಲಿಂದ ಕೊಡ್ಲವ? ಹ್ಞೂ ಹ್ಞೂ ಗಂಗಕ್ಕ, ನನ್ನ ಗಂಡಂದು ಒಂದು ಇದೈತಿ ಉಡ್ದಾರ, ಅದು ಬೆಳ್ಳಿದೈತಿ, ಅದ ಚಲೋದೈತಿ, ಅದನ್ನು ಒಂದು ತೊಳಸಿ ಕೊಟ್ಟು ಬಿಡ್ತೇನೆ. ನನ್ನ ಗಂಡನ ನೆನಪಿಗೆ ಇಟ್ಕೊಂಡೀನಿ. ಮತ್ತು ಅವ್ನ ಕೈಯಾಗಿಂದು ಖಡ್ಗೈತಿ ಬೆಳ್ಳಿದು, ಅವನ ನೆನಪಿಗೆ ಕಾದಿಟ್ಟಿನ್ನೆ. ಇನ್ನೇನು ಮಾಡೋದು, ಮತ್ತು ಅವ್ನು ಇಟ್ಕೊಂಡು ಎಷ್ಟು ದಿನ ಅಂತ ಕುಂದ್ರೋದು ನನ್ನ ಮಗಳಿಗೆ ಆಕತ್ತಲ್ಲ. ಅದಕ್ಕೆ ಆ ಬೆಳ್ಳಿ ಖಡ್ಗ ಬೆಳ್ಳಿ ಉಡ್ದಾರ ಅವನ ಇದನ್ನು ಮಾಡಿ ಕೊಟ್ಟು ಬಿಡ್ತಾನೆ.
ಹಾಂ ಅಷ್ಟು ಮಾಡಿಬಿಡು. ಅವನ ಪಾಲಿಶ್ ಮಾಡ್ಸಕ್ಕೆ ಕೊಡು ಅಂಗಡಿಯಾಗ. ಪಾಲಿಶ್ ಮಾಡಿಸಿದಂದ್ರೆ ಲಕ ಲಕ ಹೊಳಿತಾವು, ಕವರ್ನ ಹಾಕಿ ಕೊಡೋಣ. ಬೆಳ್ಳಿ ಕಡ್ಗ ಬೆಳ್ಳಿದು ಹುಡ್ದಾದ ಕೊಟ್ಟೆ ಅಂದ್ರೆ ಒಂಡ್ರ ಸರಿ ಬಿ. ಮತ್ತು ನಿನ್ನ ಮಗಳಿಗೆ ಒಂದು ಚಲೋ ಪತ್ಲ ಕೊಟ್ಟು ಒಂದಿಟ್ಟು ಮನ್ಯಾಗ ಕರ್ಚಿಕಾಯಿ, ಹುರಕ್ಕಿ, ಹೋಳಿಗೆ, ಸೋಡಿ, ಚಕ್ಲೆ, ಚೋಡ ಎಲ್ಲ ಮಾಡಿ ಮಾಡಿ ಕಟ್ಟಿ ಕಳ್ಸ ಮಗಳಿಗೆ ಬುತ್ತಿ ಏನ. ಮತ್ತು ಕಟ್ಟಿ ಎಲ್ಲ ಮಾಡಿ ತೊಗೊಂಡು ಅಲ್ಲಿ ಅವ್ರಿಗೆ ಕೊಟ್ಟು ಮಗಳನ್ನ ಒಂದು ನಾಲ್ಕು ದಿನ ಕರ್ಕೊಂಡು ಬಾ. ಕರ್ಕೊಂಬಂದು ಒಂದು ನಾಲ್ಕು ದಿನ ಇಟ್ಕೊಂಡು ಕಳ್ಸು.
ಹ್ಞೂ ಆತಾತು. ಆದ್ರೆ ನನಗೆ ಒಬ್ಬಾಕಿಗೆ ಮಾಡೋಕ್ಕಾಗಲ್ಲ ಕರ್ಚಿಕಾಯ್ದು, ನೀವು ಒಟ್ಟು ಬರ್ಬೇಕು ಮತ್ತು ಕಾಸು ಆತು ಕೊಡ್ಬೇಕು. ಸುಶೀಲಕ್ಕ, ಗಂಗಕ್ಕ, ಚೆನ್ನವ ನೀ ಬರ್ತೇನ?
ಅಯ್ಯ ಪುಷ್ಪಕ್ಕ, ನಂದು ಮುಕ್ಳಿ ಹರಿದು ಮೂರು ಏನಾಕತಿ. ನಾ ಮಾತದಾಳಲ್ಲ, ಕುಂದ್ರಿಸ್ಕೊಡುದಿಲ್ಲ, ನಿಂದ್ರಿಸ್ಕೊಡುದಿಲ್ಲ. ಕುಂದ್ರು ಅಂತಾಳ, ನಿಂದ್ರು ಅಂತಾಳ, ತಳ ತಳ ತಳಗ ಹತ್ತದಂಗ ಕುಂಡಿ ಹಂಗ ನಿಗಿ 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 ಓಡಾಡ್ಬೇಕು. ಇನ್ನ ಹರಿದ ಹುಡುಗಿ ಕತೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಾಳ. ನಾ ಏನು ಮಾಡಕತ್ತಾನ ಏನಿಲ್ಲ, ಎಲ್ಲಿ ಕುಂತ್ನಿ ಎಲ್ಲಿ ನಿಂತ್ನಿ, ಈಗ ಇಲ್ಲಟ ಬಂದು ನಿಮ್ಮ ಮಾತು ಕೇಳ್ಕೊಂಡು ನಿಂತನ ಬೇಕಾರೆ ಬಂದ್ಲ ಕೈಯಾಗ ಒಂದ್ ನಾಲ್ಕ ಇದನ್ನ ಹಿಡ್ಕೊಂಡು ಕಾಸ ಎಲ್ಲಿದೆಯಾ ಚಾನಿ ಅಂತೇಳಿ. ಚಾನಿ ಯವ್ವ ಬಂದ್ಲ ಯವ್ವ ನಮ್ಮ ಅತ್ತಿ ಕತ್ತಿ, ಇದಕ್ಕೇನು ಯವ್ವ ನೆನದವ್ರ ಮನದಾಗಂತೆ ಮನಿ ಬಂದ ಬಿಡ್ತಲಿದೆ. ಅಯ್ಯೋ ದೇವ್ರಿ, ಇನ್ನೇನು ನನ್ನ ಹುರಿದು ಮುಕ್ತಾಳ ಯಾಂಬರ ಯವ್ವ. ಇದ್ರ ಹೆಜ್ಜೆ ಅಡಗ್ಲಿ ಇದ್ರದ್ದು ಈ ಥರದ್ದು. ಮತ್ತು ಮುದೋಡಿ ಆದ್ರೂ ಇದಕ್ಕೆ ಸುಡ್ಗಾಡ್ಕೊ ಹಾಕ್ ಬಂದ್ರು ಈ ಥರ ಬುದ್ಧಿ ಬರತ್ತೈತಿ. ಸಿದಿಗೆ ಕಡೆ ಸಿಂಗಾರ ಮಾಡಲಿ, ಇದು ಎಂತದು ಇದು ಆಗೈತೆ ಯವ್ವ. ನನಗೆ ನನ್ನ ಗಂಡನ ಕಡೆ ಹೇಳೇ ಹೇಳೇ ಹೊಡಸತಿ, ಎಲ್ಲಿ ಹೋದ್ರು ಹಿಂಬಾಲೆ ಬರ್ತದಂತ. ಒಂದೀಟ್ ಯಾರ ಜೊತೆ ಓನೇ ಮಾತಾಡ್ದಂಗೆ ನೋಡಿ ಅಕ್ಕನ.
ಏನೇನು ಹೆಜ್ಜೆ ಅಡಗ್ಲಿ, ಏನು ಮಾಡಿಬಿಟ್ಟಿಲ್ಲ ಇವತ್ತ, ನೀ ಏನು ಮಾಡಿಬಿಟ್ಟಿ?
ಯಾಕೆ ರೀತಿ ನಾ ಏನು ಮಾಡೇನಿ? ಏನು ಮಾಡಿಲ್ಲ. ಮೊಸರು ಕೇಳಕ್ ಬಂದೀನಿ. ಇಲ್ಲಿ ಭಾಳ ಮಂದಿ ಇದ್ರಲ್ಲ, ಇವರೆಲ್ಲ ನಿಂತಿದ್ರು. ಯಾಕಾಗ್ಬಿಡ್ರೆ ಮೊಸರು ತಗೋತಾರ, ನಾ ಒಂದು ಭುವನ ಐತಿ, ಮೊಸರು ತಗೋರಿ, ಅಲ್ಲಿ ಇವ್ರ ಮನ್ಯಾಗ ಇಟ್ಟು ಬಂದನು, ಸಿರ್ಸಂಗ್ಯಾರ ಮನ್ಯಾಗ ಅವ್ರಿಗೆ ಮೊಸರು ಕೊಟ್ನಿ, ಅದಕ್ಕೆ ಅವ್ರ ಮನ್ಯಾಗ ಇಟ್ಟು ಬಂದೇನಿ, ತಗೋರಕ್ಕ ಅಂತ ಅನ್ನೆ ಅನ್ನತ್ತೀನಿ. ಅಯ್ಯೋ ನಿನ್ ಹೆಜ್ಜಡಗ್ಲಿ, ಅವ್ರ ಮನೆ ಬಾಗಲಾಗ ಮೊಸರು ಇಕ್ಕಸ ಬಂದಿದಿ. ನಾಯಿ ಬೆಕ್ಕ ಯಾರು ಕುಡಿ ಬಾಯಿ ಹಾಕಿ ಮೊಸರು ಸಲ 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 ತಿಂದವ. ಅವ್ರು ಬಂದಿದ್ರ ನಮ್ಮ ಮನೆಗೆ. ಎಲ್ಲಿ ನಿನ್ನ ಸೊಸಿ ಮೊಸರು ಇಟ್ಟ ಹೋಗ್ಬಿಟ್ಟಾಳು, ಎಲ್ಲ ನಮ್ಮ ಬಾಗ್ಲ ಎಲ್ಲ ರಟ್ಟ ರೆಡಿ ಮಾಡಿದ ಇವ ನಾಯಿಗಳು ಬಂದು ತೊಳಿಬಾ ಅಂತೇಳಿ. ನಾ ನೋಡಾಕ್ ಬಂದ್ರಿ ನೀ ಇಲ್ಲಿ ಬಂದಿವ್ರು ಭಾಷಣ ಕೇಳ್ಕೊಂಡಿತ್ತೇನ, ನಿನ್ನ ಬಾಯಾಗ ನಾನು ಸಗನ ಹಾಕ್ಲಿ. ಅಯ್ಯೋ ಯವ್ವ, ಅದು ಖುಷಿದಳಲ್ಲ ನಮ್ಮ ಅತ್ತಿ ತಲಿ. ಯವ್ವ ಏನ್ ಮಾಡಿಬಿಟ್ಲೆ ನೀನು? ಅಯ್ಯೋ ಅಯ್ಯೋ ಪಾರಿ ಪಟ ಪಟ ಪಾರಿ ಏನ್ ಮಾಡಿದಿ? ಈಕೆ ಹೆಚ್ಚಡಗ್ಲಿ ಇವತ್ತೇನಿಲ್ಲ ಅಂದ್ರು ಅಯ್ಯೋ ಎರಡ್ನೂರು ರೂಪಾಯಿ ಹೋತಕಿ ತಲಿ ಅಲ್ಲ, ಈಕೆ ತಲಿ ಕಲ್ಲು ತಗೊಂಡು ಹಾಕ್ತಾನ. ಏ ಬಿಡ ಪಾರಿ, ಹಂಗ ಹೊಡಿದು ಸೊಸಿನ. ಅಲ್ಲ ಅವ್ರಪ್ಪ ಅವ್ರವ್ವ ಕೇಳಿದ್ರೆ ಏನು ಹತಿ? ಯಾಕೆ ನಿನ್ನ ಮಗ ಏನು ಕೇಳೋದಿಲ್ಲನ? ಅಲ್ಲ ಮನೆಗೆ ಬಂದು ಸೊಸಿನ ಈ ರೀತಿ ಹೊಡಿಯಾಕತ್ತಿಯಲ್ಲ, ಅದೇನು ತಪ್ಪು ಮಾಡೈತಿ? ಬಂದ ಮೊಸರು ಕೇಳಾಕತ್ತ ತಗೋದ್ರ ಯಾಕ ಅಂತೆ, ಅಲ್ಲಿ ನಾಯಿ ಬೆಕ್ಕ ಬರ್ತಾವಂತ ಆಕಿಗೇನು ಗೊತ್ತಾ? ಮನೆ ಒಳಗಿಟ್ಟು ಬಂದಾಳು. ಆ ಪಿಸ್ರಿ ಯಾರು ಒಂದಿಟ್ಟು ನೋಡ್ಕೋಬೇಕು ಬೇಡ? ನೀವ ನೀವ ಕರೆದಿರ್ತಾರಕಿನ ಮಾತಾಡೋಣ ಬರ್ರಿ, ನಿನ್ ತನಿ ಮತ್ತೇನಂತಾಳ, ನೀ ಮತ್ತೇನು ಮಾಡ್ತಾ ಅಂತ ನೀವ ಕರೆದಿರ್ತಾರಿ. ಅಯ್ಯೋ
ಹೇಳೆ ಚನ್ನಿ ಹೇಳ.
ನಾ ಏನ್ ಮಾಡೀನಿ? ನಾ ಹೊಂಟೀನಿ ಸುಮ್ಮನೆ. ಈಕೆ ಗಂಗ ಬಕ್ಕ, ಏ ಬಾರ್ಲೆ ಚೆನ್ನಿ ಬಾರ್ಲೆ ಚೆನ್ನಿ ಅಂತ ಕರ್ಲೆ. ಯಾಕ ಮೊಸರು ತಗೋತಾಳೆ ಯಾಂಬಲತ್ ಕೇಳಕ್ ಬನ್ನಿ. ಇವ್ರು ಒಂಟು ಕಂಟು ಪುರಾಣ ಹಚ್ಚಿರ, ಅದಕ್ಕೆ ನಿಂತೀನಿ.
ಇನ್ನೊಂದೆರಡು ಕೊಡ್ತಾನೆ ಊರ್ ಪಿಸ್ರಿ ನೀನು. ನಡಿ ನಡಿ ಮನೆಗೆ ನಡಿ. ಮನ್ಯಾಗ ದಗದ ರಾಶಿ ತುಂಬೈತಲ್ಲೇ, ಇಲ್ಲಿ ಬಂದು ಪ್ರವಚನ ಮಾಡ್ತಾ ಪ್ರವಚನ. ಏನು ನಂದು ಭಾಷಣ ಬಿಗೈತಿದ್ದನ, ನಮ್ಮ ಮತ್ತೆ ಹಿಂಗೆ ಮಾಡ್ತಾಳ, ನಮ್ಮ ಮತ್ತೆ ಹಿಂಗೆ ಸುತ್ತಾಡ್ತಾಳ, ನನ್ನ ಹಿಂದೆ ಹಿಂದೆ ಮುಂದೆ ಬರ್ತಾಳ, ನಾ ಮಾಡಿದ್ದನ್ನೆಲ್ಲ ಕೊಂಕಸ್ತಾಳ ಅಂತ ಏನು ಹತ್ತಿದ್ ಚಡ ಸುತ್ತಾಕ್ ಬಂದಿದ್ದೇನೆ?
ಇಲ್ಲ ಇಲ್ಲ, ನಾ ಏನು ಹೇಳಕ್ ಬಂದಿರ್ಲಿಲ್ಲ.
ಯಾಕ್ಲೆ ಹೆಂಗೈತು ಮೈಗೆ? ಹಾ ಪಟ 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 ಪಾರಿ ನೀನ ಪಟ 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 ಅಂತ ಪಟಾಕ್ಷಿ ಹರಿಸ್ದಂಗೆ ಮಾಡ್ತಾನೆ. ಊರು ಪಿಸರೈತ ಅಂದ. ನಾವೇನೇ ಪಂಟ್ ಹೊಡೆ ಖಾಲಿ ಕುಂತ ಅಂತ ತಿಳ್ಕೊಂಡಿವಿ? ಒಂದ್ ಕೊಟ್ರು ನಿನ್ ತಲೆಯಾಗಿನ ಜುಬ್ರು ಕಿತ್ ಕೈಯಾಗ ಬಂದಿರ್ಬೇಕು ಅವು. ಇರೋ ನಾಲ್ಕು ಕೂದ್ಲಿಲ್ಲ, ಅವು ಕರಿ ಬಣ್ಣ ಹಚ್ಕೊಂಡು ಡ್ರೈ ಡ್ರೈ ಮಾಡ್ಕೊತ ಡ್ರೈ. ನಿನ್ನ ಮಕ್ಕದಾಗ ನಾನು ಹೆಜ್ಜೆ ಅಡಗ್ಲಿ. ಹಾ ಸೊಸೆನ ಅದು ಬಸ್ನ್ಯಾಗ ಇಟ್ಕೊಂಡು ಇಟ್ಟು ರಿಕ್ನ್ಯಾಗ ಅದನಂತೆ ನಮ್ಮ ಮುಂದೆ ಏನು ಪವರ್ ತೋರ್ಸಕ್ ಬಂದೇನ? ಹೋಗಲೇ ಹೋಗು, ಯಾಕೆ ನಿನ್ನ ತಿರ್ಗಾಣ ತಿರ್ಗ ಒಂದು ಕೊಟ್ಲಂದ್ರೆ ಹೊಕ್ಕಿ ಓಡಿ ಬಂದಾಳ ಇಲ್ಲಿ ಹೇಳಾಕ. ನೋಡು ಎಟ್ಟೈತಿ ನಿಂದ ಅದು ನಿನ್ನ ಮನ್ಯಾಗ ಇಟ್ಕೋ. ನಿನ್ನ ಸೊಸಿದ ಏನಿದ್ರು ಹೊಡಿದ ಬಡಿದ ನಿನ್ನ ಮನ್ಯಾಗ ಇಟ್ಕೋ. ನನ್ನ ಮನೆ ಬಾಗಲ್ದಾಗ ಯಾಕೆ ಬಂದಿಲ್ಲ ಪಿಸ್ರಿ? ನಾನು ಏನು ಮಾಡಕತ್ತಿ ಚೆನ್ನಿ ಅಂತ ಕರೆದ್ನಷ್ಟ ಅದು ಬಂದೈತಿ ಹೊಂಟೈತಿ ಅಂತದ್ರಾಗ ಇಲ್ಲದ ಮಾತಾಡಕತ್ತೇನ? ನಿನ್ನ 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 ನೋಡ್ ಮತ್ತೇನ ಚಪ್ಪಡಾನ ಕೇಳ್ತಾನ. ಹ್ಞೂ ಕೇಳ್ತಿ ಕೇಳ್ತಿ, ನನ್ನ ಸೊಸಿ ಒಂದೆರಡು ತಲೆಯಾಗ ತುಂಬಿ ಎಲ್ಲ ಕೇಳ್ತೀರಿ ನೀವು. ನಿಮ್ಮಂಥವ್ರಿದ್ರ ಮೂರು ಮಂದಿ ಅದಾರಲ್ಲ, ಮೂರು ಲೋಕ ಕಾಣಿಸ್ತೀರಿ ನೀವು.
ಅವ್ವ ಊರ್ ಪಿಸ್ರಿ ತಂದು ಊರು ಮುಂದಿಟ್ರಂತ ನಮ್ಮ ಬಗ್ಗೆ ಮಾತಾಡ್ತೀನಿ ಅಲ್ಲೇ? ಏನು ಮೂರು ಲೋಕ ತೋರಿಸ್ತಿಲ್ಲ ನಾನು? ಹಾ ಏನು ಕಲಿಸ್ತು ನಿನ್ ಸೊಸಿಗೆ? ಏನು ಕಲಿಸ್ತು ಅಂತ ನಿನ್ನ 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 ನನ್ನ ಮನೆ ಬಾಗಲ ಕಾಲಿಟ್ಟಂದ್ರೆ ಕಾಲ ಮುರಿತಾನ ಊರ್ ಪಿಸ್ರಿ ನನ್ನ.
ನೋಡಾಗಂಗಿ ಭಾಳ ಮಾತಾಡಕತ್ತಿ, ದೊಡ್ಡವರು ಸಣ್ಣವರು ಅಂತ ತಿಳ್ಕೊ. ನಿನಗಿಂತ ದೊಡ್ಡಾಕಿ ನಾ ವಯಸ್ಸಾಗ ಏನ ಹೆಂಗೆ ಮಾತಾಡ್ಬೇಕು ಹೆಂಗೆ ಬಿಡ್ಬೇಕು ಅನ್ನೋ ತಿಳ್ಕೊ.
ಯವ್ವ ನಾನು ಇತ್ತಿದ್ರಿಲ್ಲ ಗೊದಿ ಬೀಳ್ತಾವ ಯವ್ವ, ನಾ ಓಡೋಕೇನಿ.
ನಿಂದ್ರಲ್ಲೇ ನಿಂದ್ರ, ಮನೆಗೆ ಬಾಲೆ ನೀನು ಮಾಡ್ತಾನೆ ನೀನು. ಏ ಪಟ ಪಟ ಪಾರಿ ನಿನ್ನ ನೋಡಿ, ನೀನು ಪಾರಿ ಎಲ್ಲ ನೀನು ಊರು ಹಾರಿ ಮಾಡ್ತಾನೆ ನೀನು. ನಮ್ಮ ಹೊಲ್ದಾಗ ಕೊಟ್ಟು ಹಾರಿ ಹಾಕಿನಿ. ಏ ಗಂಗಿ, ದೊಡ್ಡವ್ರ ಸಣ್ಣವ್ರ ಕಿಮ್ಮತ್ ಕೊಡೋದಿಲ್ಲ ನೀನು. ನೀನು ಒಂದು ಹೆಣ್ಣು ಎನ್ಲಿ ಹೆಮ್ಮಾರಿ ಉಡ ಉಡ ಉಡುಪಿದಂಗೆ ಉಬ್ಬಿ ಒಂದು ಒದ್ನಿ ಅಂದ್ರೆ ಹುಕ್ಕಿ.
ಅಯ್ಯೋ ನನ್ನ ಒದಿತಾನಂತೇನ್ಲಿ, ನನಗ ಉಡ ಅಂತೇನ? ಹಾ ತಲೆಯಾಗ ಕೂದಲು ನೋಡ್ಲೆ ಗಂಡಿ ಬಿರಿ ಗಂಡಿ ಬಿರಿ ಎತ್ತಿದಾವು. ಹಾ ನಿನ್ನ ಕೂದಲ ಕಾಲ್ ಮಲಗಿ.
ಯವ್ವ ಇವರೇನ ಯವ್ವ, ಅದೇನೋ ಮಾತಾಡೋಣ ಅಂತ ಬಂದ್ರೆ ಇವರು ಹಿಂಗೆ ಜಗಳ ಮಾಡಕತ್ತಾರಲ್ಲ ಯವ್ವ ಇವರು. ಗಂಗಕ್ಕ ಹೋಗಲಿ ಬಿಡುವ.
ಏನು ಬಿಡೋದ್ಲೆ, ಏನು ಬಿಡೋದು? ಏನು ಹಿಡ್ಕೊಂಡಿದ್ದನ್ನ ನಮ್ಮ ಮನೆಗೆ ಬಂದ ಏನೋ ಮಾತಿಗೆ ಒಂದಿಟ್ಟಕ್ಕೆ ಸೊಸಿ ಕರೆದ್ರೆ ನನಗ ಕಿಮ್ಮತ್ತಿಲ್ಲ ನಂಗೆ ಮಾತಾಡ್ತಾಳು. ಏನು ಕಲಿಸಿದ ಈಕಿ ಸೊಸಿಗೆ? ನಾವು ನಾವು ಮಾತಾಡಕತ್ತೀವಿ, ಈಗ ನಿಂತಾಳೆ ಇಲ್ಲಿ ಕೇಳಿಸ್ಕೊಂತ. ಏನು ಕಲಿಸಿದ ಹೇಳಿ ಈಕಿ ಸೊಸಿಗೆ? ನಮಗೆ ಇಲ್ಲಿ ಸಲ್ಲತ್ತಂತಾಳಂದ್ರೆ ಎಟ್ಟಿದ್ದಿರ್ಬೇಕು ಈಕಿ ಚರಿಬಿ. ಏ ಚರಿಗೆ ಚರಿಗೆ ಊರ್ ಪರಿಗೋ ನೋಡಲೇ, ಸೊಮ್ಮೆ ಇದ್ದಿ ಚಲೋ ನಿನ್ನ, ಇಲ್ಲ ಅಂದ್ರೆ ಕಾಲ ತಗೊಂಡು ತಲೆ ಮೇಲೆ ಹಾಕ್ತಾನೆ ನಾನು. ಹಾಕ್ಲಿ, ತಾಕತ್ತಿದ್ರೆ ನಿಮ್ಮ ಅಪ್ಪನ ಮಗಳ ಆದ್ರೆ ಹಾಕ್ಲಿ. ಕಾಲ ಕಾಲ ಹಾಕ್ಲಿ ಹಾಕ್ಲಿ. ನನ್ನ ನನ್ನ ಡುಮ್ಮಿಂತೇನು ಮಾಡ್ತಾನಗಪ್ಪ.
ಯವ್ವ ಗಂಗಕ್ಕ ಬಿಡ ಯವ್ವ. ಅವ್ವ ಗಂಗಕ್ಕೇನು ಕಲ್ಲು ಕಲ್ಲು ಎತ್ಕೋಕತ್ತಲ್ಲ ಯವ್ವ. ಪೈಲ್ವಾನ್ ಪೈಲ್ವಾನ್ ಆದ್ಲ ನಮ್ಮ ಗಂಗಕ್ಕ. ಅವ್ವ ಕಲ್ಲು.
ಗಂಗದಕ್ಕಕ್ಕ ನಿಮ್ದಕ್ಕೆ ಇಷ್ಟೊಂದು ಪವರು. ಅಯ್ಯೋ, ಆ ಬಟ್ಟೆ ಕಲ್ಲು ಎತ್ತಾ ಇದ್ದೀರಲ್ಲ, ಎಷ್ಟೊಂದು ಪವರು ನಿಮಗೆ. ಓ, ನಾ ಗಂಗಂದಕ್ಕೂ ಅಕ್ಕಂದಕ್ಕೂ ಏನೋ ಒಂದಕ್ಕೂ ಅನ್ಕೊಂಡು ಬಿಟ್ಟೆ ಬಿಟ್ಟಿದ್ದೆ. ನೀವು ಈ ಥರ ಇದ್ದೀರಾ, ಪವರು ಪವರ್ ಮ್ಯಾನ್ ನೀವು. ಹ್ಞೂ ನಂದಕ್ಕೆ ಅನ್ಕೊಂಡೆ ಇದು ಕಲ್ಲು ಅಂತ, ಇದು ಶಗಣಿ ಹೂ ಅಂತ. ನನ್ನ ಪವರ್ ನೋಡ್ತೇನ್ಲೇ, ನನ್ನ ಪವರ್ ನೋಡ್ತೀಯಾ? ಈ ಸಗಣಿ ಮಾತ್ರ ತಗೊಂಡು ನಿನ್ನ ತಲೆ ಮೇಲೆ ಹಾಕ್ತಾನೆ.
ಯಾವಾಗ ಗಂಗಕ್ಕ ಬಿಡು ಯವ್ವ ಬಿಡು, ಇಟ್ಟಿಟ್ಟಕ್ಕ ಇಟ್ಟಿಟ್ಟಕ್ಕ ಯಾಕೆ ಮಾಡ್ತಿ? ನೀ ಮಾಡಿದ್ದನ್ನ ಮಾತಾಕಿ ತೀರಿಸ್ಕೊಳ್ದ ಬಿಡುದಿಲ್ಲ. ನೀನು ಮಾಡ್ದ ಆಕೆ ಮಾಡ್ದ ಎದಕ್ಕೆ ಬೇಕಾಯ್ತು ಬಿಡುವ.
ಹಾಕ್ಲಿ, ನಿಮ್ಮ ಅಪ್ಪನ ಮಗಳ ಆದ್ರೆ ಹಾಕ್. ಅಯ್ಯೋ ಊರ್ ಬಿತ್ರಿ, ನಮ್ಮ ಅಪ್ಪನ ಬಗ್ಗೆನೇ ಮಾತಾಡ್ತೀನಿ ನಿನ್ನ. ವೀರಾದಿ ವೀರ, ಶೂರಾದಿ ಶೂರ ನಮ್ಮ ಗಂಗಕ್ಕನಿಗೆ. ಯೋ
ಯವ್ವ
ಮಗಳ ನನ್ನ ಬಗ್ಗೆ ಮಾತಾಡಿದಂದ್ರೆ ಈ ಸಗಣಿ ಮಾತ್ರ ತಗೊಂಡು ನೀನು ಬಾಯಾಗ ಹೊಟ್ಟೆಗೆ ಹೋಗ್ಬೇಕು ಹಂಗೆ ಮಾಡ್ತಾನೆ ನೀನು.
ಅಯ್ಯೋ ಗಂಗಕ್ಕ, ಶಗನಿ ಮಾತ್ರ ಹೋಗಿದೆ ಅಂದ್ರೆ ಉಸಿರು ಕಟ್ ಸತ್ತಾಳ ತೆಗಿಯೋಗ.
ಏಯ್ ಸತ್ರ ಸಾಯವಳ ಹೋಗ್ಲಿ.
ಇವತ್ತಿನ ಕತೆ ಹೆಂಗೆ ಅನಿಸ್ತ್ರಿ? ನಿಮ್ಮ ನಗಸೋಕ್ಕೋಸ್ಕರ ಒಂದು ಸಣ್ಣ ಪ್ರಯತ್ನ ಮಾಡೀನಿ. ಭಾಳ ದಿವ್ಸಕ್ಕೆ ಒಂದು ಕಾಮಿಡಿ ಅಂತ ಮಾಡತ್ತೀನಿ. ನನಗೆ ಫಸ್ಟ್ ಟೈಮ್ ಹೇಳಬೇಕಂದ್ರೆ ಕಾಮಿಡಿ ಅಂತಲೇ ಬರೋದಿಲ್ಲ, ಏನೋ ಒಂದು ಟ್ರೈ ಮಾಡಿದ್ದೀನಿ. ಇಷ್ಟ ಆದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಇದನ್ನ ಎಷ್ಟು ಜನ ನೋಡ್ತೀರಾ, ಎಷ್ಟು ಜನ ಲೈಕ್ ಮಾಡ್ತೀರಾ ಅಂತ ನಾನು ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಎಷ್ಟು ಜನ ನೀವು ಕಮೆಂಟ್ ಮಾಡ್ತೀರಾ ಅಷ್ಟು ಜನಕ್ಕೆ ನಾನು ಲೈಕ್ ಮಾಡ್ತೀನಿ. ನೋಡ್ತಾ ಇರಿ, ಲೈಕ್ ಮಾಡಿರ್ತೀನಿ, ನೀವು ನೋಡಿರಲ್ಲ ಅನ್ಸುತ್ತೆ. ಲೈಕ್ ನಂದು ಸಿಂಬಲ್ ಬರ್ತೈತಲ್ಲಿ ನೋಡಿರಿ. ಮತ್ತು ಒಂದೇ ಹೆಣ್ಣಿನ ನಿತ್ಯ ನೋವಿನ ಕತೆನೂ ಬರ್ತೈತಿ, ಮಿಸ್ ಮಾಡಬೇಡ್ರಿ. ಎರಡು ಫುಲ್ ನೀವು ವ್ಯೂಸ್ ಬರ್ಬೇಕು ನನಗೆ. ಇನ್ನು ಒಂದು ತಿಂಗಳಲ್ಲಿ ನಾನು ಮನೆ ಓಪನಿಂಗ್ ಬರುವಷ್ಟರಲ್ಲಿ ಪಟ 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 ಅಂತ ಕವರ್ ಮಾಡ್ಕೋತೀನಿ. ನಂದು ಮನೆ ಓಪನಿಂಗ್ದಲ್ಲಿ ಒಂದು ಐದು ದಿನ ನಾನು ವೀಡಿಯೋ ಹಾಕೋಕ್ಕಾಗಲ್ಲ. ಯಾಕಂದ್ರೆ ಉರೇಕಿ ಹೋಳ್ಗೆ ಮಾಡಬೇಕು, ಕರ್ಜಿಕಾಯಿ ಮಾಡಬೇಕು, ಗಾ ಚಕ್ಲೆ ಮಾಡಬೇಕು, ಚೋಡ ಮಾಡಬೇಕು. ಹಿರಿಯರು ಅನ್ನೋರು ಯಾರೂ ಇಲ್ಲ ನಮ್ಮ ಮನೇಲಿ, ನಾನೇ ಮಾಡಬೇಕು ಎಲ್ಲ. ಅವ್ರು ಇವ್ರನ್ನ ಕರೆದು ಎಲ್ಲರನ್ನೂ ಕರ್ಕೊಂಡು ಮಂದಿ ಕರ್ಕೊಂಡು ಬರ್ರಿ ಅಕ್ಕಾರ ಬರ್ರಿ ಅಂತ ಎಲ್ಲರನ್ನೂ ಕರೆದು ನಾವೇ ಮಾಡಬೇಕು. ಹಾಗಾಗಿ ನನಗೊಂದು ಸ್ವಲ್ಪ ಸಮಸ್ಯೆ ಆಕ್ಕೈತಿ. ನೋಡೋಣ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕಂಪ್ಲೀಟ್ ಬಡ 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 ಒಂದು ಎರಡು ಮೂರು ನಾಲ್ಕೈದು ದಿನಕ್ಕೆ ಎರಡು ಆದ್ರೂ ವೀಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. Thank you ರೀ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಆಶೀರ್ವಾದ ನನ್ನ ಚಾನಲ್ ಮೇಲೆ ಇರಲಿ. Thank you so much.